ಯಪ್ಪ, ರಾತ್ರಿ ಆಗಿದ್ ನೆನ್ಸ್ಕೊಂಡ್ರೆ ಈಗಲೂ ಭಯವಾದಂಗ ಆಗ್ತೈತಿ. ಅದೇನಾದ್ರು ಶಬ್ದ ಹಂಗ್ ಬಂತು. ಅಯ್ಯಪ್ಪ, ಯಾರೋ ಅಳ್ತಾ ಇದಾರೆ ಏನಪ್ಪ ಮಂಗಾತು. ಅದ್ ಗಂಡಸ್ರೋ ಹೆಂಗಸ್ರೋ ಒಂದು ಅರ್ಥ ಆಗ್ಲಿಲ್ಲ ನನಗೆ. ಅಯ್ಯಪ್ಪ, ಇದೇನಿದು ಅಲ್ಲ, ಇಷ್ಟ ದಿನ ಒಂದ ಈ ಮನೆ ತಗೊಂಡು ವಾರ ಒಂದು ವಾರ ಹತ್ತು ದಿವಸ ಆತೇನಪ್ಪ. ಅವಾಗಿಂದ ಏನೂ ಅನ್ಸಿರ್ಲಿಲ್ಲ ಈ ಮನೆಯಾಗೆ. ಆದ್ರೆ ನಿನ್ನೆ ರಾತ್ರಿ ನೋಡಿದ್ರೆ ಆ ಥರ ಶಬ್ದ ಬಂತಲ್ಲ, ಏನದು? ಆ
ಏ ಸಾಕಿ, ಯಾಕೆ ಹೆಂಗ್ ಕುಂತಿದ್ಯಾ? ಏನಾತೆ? ಯಾತೋ ಗರ ಬಡ್ದಿರಲ್ಲ ಹಂಗೆ ಕುಂತಿದ್ಯಾ? ಹಾ,
ನಿದ್ದೆ ಎಳೀತೈತಪ್ಪ. ಅಯ್ಯೋ,
ನಿದ್ದೆ ಎಳಿತೈತೆ ಅಲ್ಲ, ರಾತ್ರಿ ಎಲ್ಲ ಏನು ಗೆಣಸ್ ಕೆತ್ತಿದ್ದೇನೆ ಮನಿಕೆ ಮತ್ ಬಿಟ್ಟು? ಹಾ, ಈಗ ನೋಡಿರಿ ಆಕ್ಲಿಸ್ಕೊಂಡ್ ಕುಕ್ಕೊಂಡಿದ್ಯಾ, ನಿದ್ದೆ ಎಳಿತೈತಂತೆ ನಿದ್ದೆ. ಹಾ, ಅದಕ್ಕೆ ಮತ್ತೆ ರಾತ್ರಿ ಹೊತ್ನಾಗ ಹೊತ್ತು ಮುಂಚೆ ಮನಿಕೆಬೇಕು ಸುಮ್ಮನ ಅಂತಾನೆ. ನೋಡು, ನಾನು ಮ್ಯಾಕ್ ಹೋಗಿ ಮನಿಕೊಂಡಿದ್ಕೆ ನನಗಂತೂ ಬೇಳ ಕರಿಯವರೆಗೂ ಎಚ್ಚರನೇ ಆಗ್ಲಿಲ್ಲಮ್ಮ, ಹಂಗೆ ಮನಿಕೊಂಡಿದ್ದೆ. ಹಾ
ಹ್ಮ್ ಗೆಣಸ್ ಕೆತ್ತಾರೆ ಗೆಣಸ. ನೀನು ಹೋಗಿ ಮ್ಯಾಲ್ ಬಿತ್ಕೊಂಡಿದ್ಯಾ? ಇಲ್ಲಿ ನನಗೆ ಯಾತ್ಯಾತ ವಿಚಿತ್ರವಾದ ಶಬ್ದ ಎಲ್ಲ ರಾತ್ರಿ ಕೇಳೋದು. ಹ್ಮ್ ಯಪ್ಪ, ನನಗಂತೂ ಭಯವಾದಂಗಾಗಿತ್ತು. ಯಾವ ದೆವ್ವ ಬಂದು ನನ್ನ ಹಿಡ್ಕೊಂಬತ್ತಪ್ಪ ಅಂತಾನ. ಸುಮ್ಮನೆ ಇಲ್ಲೇ ಬಿತ್ಕ ಅಂತಂದ್ರೆ ನನ್ನ ಮಾತು ಕೇಳಿಲ್ಲ. ಮ್ಯಾಕ್ ಹೋಗಿ ಮನಿಕೆಂತೀನಿ, ನನಗೆ ಎಲ್ಲಿ ನಿದ್ದು ಬರಲ್ಲ ಹಾಸಿಗೆ ಮೇಲೆ ಅಂತೀಯ. ಹಾ, ಅದೇನೋ ಹೇಳ್ತಾರಲ್ಲ, ನಾಯಿ ಉಪ್ಪರಿಗೆ ಮೇಲೆ ಕುನ್ಸಿರುನು ತನ್ನ ಬುದ್ಧಿ ಬಿಡಲ್ಲ ಅಮ್ಮಂಗೆ. ನಿನಗೆ ಹಾಸಿಗೆ ತಂದು ಆಸಿರು ಮನಿಕೆ ಅಂತಂದ್ರು ನಿನಗೆ ನೆಲದ ಮೇಲೆ ಚಾಪೆ ಮೇಲೆ ನಿದ್ದೆ ಬರೋದು ಅಲ್ವೇ? ಹಾ
ಆ ವಿಚಿತ್ರ ವಿಚಿತ್ರ ಶಬ್ದನ ಅಂದ್ರೆ ಈ ಎಂಥ ಶಬ್ದನೇ? ದೆವ್ವ ಗಿವ್ವ ಇದಾವೇನೋ ಈ ಬಂಗ್ಲೆಗೆ? ಆ ಅಯ್ಯೋ ರಾಮ, ಅಲ್ಲ ಇಂದು ಮುಂದೆ ಯಾರನ್ನ ವಿಚಾರಿಸಿ ತಗೋಬೇಕು ತಾನೇ.
ಅಯ್ಯಯ್ಯಯ್ಯ, ನೀನೇನು ಎದ್ರಕೆಂಡ್ ತತ್ತಿಕ್ತೀಯಲ್ಲ ಮಾರಯ್ಯ ಗಂಡ್ಸಾಗಿ. ಅಯ್ಯಯ್ಯಯ್ಯಯ್ಯಯ್ಯ, ಅಲ್ಲ ನಾನು ಹೆಂಗ್ಸಾಗಿರೋಳೆ, ರಾತ್ರಿ ಎಲ್ಲ ನಾ ಶಬ್ದ ಕೇಳಿನೇ ದೈವ ಕುಂತಿದ್ದೀನಿ. ನೀನು ಬರೀ ಹೇಳಿದ್ಕೇನೆ ಹಿಂಗ ಆಡ್ತಾ ಇದ್ಯಾ? ಏನಾದ್ರೂ ನಿನಗೆ ಏನಾದ್ರೂ ಆ ಶಬ್ದ ಕೇಳಿಸ್ಬೇಕಾಗಿತ್ತು. ಇನ್ನೇನು ನೀನ್ ಚೆಡ್ಡೆಗೆ ಹುಚ್ಚೆ ವೈಕೆಂತಿದ್ದೋ ಏನ್ ಕತ್ತಿಯೋ? ಹಾ
ನಾನೇ ಕೆಚ್ಚಡ್ಡೆ ಒಯ್ಕೆಮನ? ಹ್ಞೂ ಸುಮ್ಮನಿರು, ನಾನೇನು ಹಂಗೆಲ್ಲ ಒಯ್ಕೆಮನ ಅಂತ ಅಲ್ಲ ಅಲ್ಲ ನಾನು ಹೇಳಿದ್ದು ಅಷ್ಟೇನಿ. ತಗಮ್ಮ ತಗೊಂಡಿದ್ಯಾ ಒಂದಿಷ್ಟು ಎಲ್ಲ ಶಾಸ್ತ್ರ ಪಾಸ್ತ್ರ ಕೇಳಿ ಈ ಮನೆ ನಮ್ಗೆ ಆಗ ಬರುತ್ತಾ ಇಲ್ವಾ, ಒಳ್ಳೇದಾಗುತ್ತಾ ಕೆಟ್ಟದಾಗುತ್ತಾ ಅಂತ ಹೇಳಿ ಕೇಳಿ ತಾಬೇಕಿತ್ತು ಅಂತ ಹೇಳಿದ್ದು ನಾನು. ಹಾಂ, ನನಗೂ ಧೈರ್ಯ ಐತಿ.
ಹಾ ಐತಿ ಐತಿ ಧೈರ್ಯ. ಹಾ, ರಾತ್ರಿಗೆ ನೋಡ್ತೀನಿ, ರಾತ್ರಿಗೆ ಇಲ್ಲೇ ಮನಿಕೆ ನಾನು ಮಗಳಾಗಿನಿ. ಹಾ, ಹಾಸಿಗೆ ಮೇಲೆ ಮನಿಕೆ ಅಂತಿದ್ರೆ ಹೊಟ್ಟೆ ಹೊತ್ತು ಕೆಳಗೆ ಬಿತ್ಕ ಒಂದ್ ಚಾಪೆ ಹಾಸ್ಕೊಂಡು. ಹಾ, ನಿದ್ದೆ ಬರುತ್ತೆ, ಮ್ಯಾಕೇನು ಹೋಗಕ್ ಹೋಗ್ಬೇಡ.
ಏ ಇಲ್ಲಪ್ಪ, ನನಗೆ ಅಲ್ಲೇ ಮ್ಯಾಲೆ ಚೆನ್ನಾಗಿ ತಣ್ಣ ಗಾಳಿ ಬರುತ್ತೆ, ನಾನು ಅಲ್ಲೇ ಮನೆ ಕೆಮ್ಮದು. ನಾನು ಮಾತ್ರನ ಅಲ್ಲಿ ನಿನ್ನ ರೂಮ್ನಾಗ ಬರಲ್ಲಮ್ಮ. ನೀನು ಒಳ್ಳೆ ಎಮ್ಮೆ ಬಿತ್ಕೊಂಡಂಗೆ ಬಿತ್ಕೊಂಡಿರ್ತೀಯ, ಗೊರ್ಕೆ ಒಕ್ಕೆ ವಾಯ್ಕೊಂಡು ಯಾವ ನಿಂಗೆ ನಿದ್ದೆ ಬರುತ್ತೆ ನಿನ್ನ ಮಗಳ ಮನಿಕೊಂಡ್ರೆ ಗೊರ್ರ ಗೊರ್ರ ಅಂತಾನ. ಹಾಂ.
ಅಯ್ಯಪ್ಪ, ಏನ್ ಗೊರ್ಕೆನೇ ಹೊಡಿಯಲ್ಲ ನಮ್ಮಂಗ ಆಡ್ತಾನೆ. ಸುಮ್ನಿರು. ಓಹೋ, ನಾನು ಒಬ್ಬಳೆ ಗೊರ್ಕೆ ಹೊಡಿತೀನಿ, ನೀನು ಗೊರ್ಕೆ ಹೊಡಿತೀನಿ, ನಿನಗೆ ಗೊತ್ತಾಗಲ್ಲ ಅಷ್ಟೇ. ಯಾಕಂದ್ರೆ ನೀನ್ ಮನಿಕೊಂಡಿರ್ತೀಯಲ್ಲ. ಹಾ, ನೀನು ನೀನ್ ಗೊರ್ಕೆ ಹೊಡೋದು ಹೊಡಿಯೋದು ನಿನಗೆ ಹೆಂಗ್ ಗೊತ್ತಿರುತ್ತೆ? ಮಗಳಂಗ್ ಮನಿಕೊಂಡಿರೋರ್ಗೆ ಗೊತ್ತಾಗುತ್ತೆ. <laughs> ಯಾಕತೆ ಹಿಂಗ್ ಮಾತಾಡ್ತಾ ಇದ್ರೆ ಇಬ್ರುನು? ಯಾಕೆ ಏನಾತು? ಯಾತು ಇಲ್ಲ ಯಪ್ಪ, ರಾತ್ರಿ ಮ್ಯಾಕೋಗಿ ಮನಿ ಕೇಳಿತ್ತಲ್ಲ ನನಗೆ ಯಾತತ ವಿಚಿತ್ರವಾಗಿ ಶಬ್ದ ಕೇಳಿಸ್ತಲ್ಲ ರಾತ್ರಿ. ಹಾ, ನೀನ್ ಬೇರೆ ಬಂದು ಇಲ್ಲಿಂದನ ನಿಧಾನಕ್ಕೆ ಮುಟ್ತೆ, ನನಗಂತೂ ಭಯ ಹೋದಂಗಾಗಿತ್ತು. ಮನುಷ್ಯ ಅವತ್ತು ಜೀವನೇ ಓತೆ ನಮ್ಮಂಗಾತು. ಹಾ, ಏಳು ಬೇರೆ ಮಾತಾಡ್ಕೊಂಡನ ಬರ್ಬೇಕಾ ಬೇಡವು? ನಾನು ಹತ್ಲಕ್ ತಿರ್ಕೆ ನಿಂತಿದ್ದೀನಿ, ಹಿಂದಿಂದನ ಬಂದ್ ಭುಜದ ಮ್ಯಾಗ ಕೈ ಹಾಕ್ತಿಯಲ್ಲಿ. ಹಾ, ನನಗಂತೂ ಯಪ್ಪ <laughs> ಮತ್ತೇನು ನಮ್ಗೇನು ಕೇಳಿಸ್ಲಿಲ್ಲಮ್ಮ ಶಬ್ದ, ನಿನ್ನ ಒಬ್ಳಿಗೆ ಕೇಳಿಸೈತಿ. ಹಾ, ನಿಮ್ಗೇನು ಕೇಳಿಸ್ಲಿಲ್ವೇನಂಗಾರೆ? ಹಂಗಾರೆ ನನ್ನ ಒಬ್ಳಿಗೆ ಕೇಳಿಸ್ತಾ? ಅಯ್ಯೋ ರಾಮ, ಇದೇನಿದು? ಅದಕ್ಕೆ ಹೇಳೋದು, ಒಂದ್ ಕುರಿ ಕೊಡ್ದು ದೇವ್ರಿಗೆ ಎಡೆ ಹಾಕಿ ಪೂಜೆ ಮಾಡಿ ಎಲ್ರಿಗೂ ಊಟಕ್ಕೆ ಹಾಕ್ಸೋಣ ಅಂತಂದ್ರೆ ನೀನ್ ಕೇಳಲಿಲ್ಲ, ಯಾ ದೇವ್ರು ಬೇಡ ದಿಂಡ್ರು ಬೇಡ ಅಂತಂದೆ. ಅದಕ್ಕೆ ಮತ್ತೀಗ ನಿನ್ಗೆ ಹಿಂಗೆಲ್ಲನ ಆಗ್ತಾ ಇರೋದು ಅನ್ಸುತ್ತೆ. ಹಾ
ಹ್ಞೂ ಕಣಿ, ಹಂಗೆಲ್ಲ ಮಾತಾಡೋದಕ್ಕೆ ಮತ್ತೀಗ ನಿನಗೆ ಹಿಂಗೆಲ್ಲನ ದೆವ್ವ ಪಬ್ಬ ಪವ್ವ ಅಂತ ಹೇಳಿ ಶಬ್ದ ಕೇಳಿಸಿರೋದು. ಸುಮ್ಮನೆ ದೇವ್ರಿಗೆ ಪೂಜೆ ಮಾಡಿ ಒಂದು ಕುರಿನೋ ಎರಡು ಕುರಿನೋ ಕೊಯ್ದು ದೇವ್ರು ಮಾಡೋದು ಕಲ್ತ್ಕ, ಎಲ್ಲ ಒಳ್ಳೇದಾಗುತ್ತೆ. ಆ ದೇವರಿಂದನೇ ತಾನೇ ನಾವು ಶ್ರೀಮಂತರಾಗಿರೋದು. ಆ ದೇವ್ರನ್ನೇ ಮರೆತ್ರೆ ಮತ್ತೀಗ ಅದಕ್ಕೆ ಮತ್ತೀಗ ನಿನ್ಗೆ ಹಿಂಗಾಗಿರೋದು. ಹಾಂ, ಹೇಳಾರ ಮಾತಾ ಕೇಳು, ಸುಮ್ಮನೆ ಅಹಂಕಾರ ತೋರಿಸ್ಬೇಡ ನೀನು.
ನಾನೇನು ಅಹಂಕಾರ ತೋರಿಸ್ತಾ ಇಲ್ಲ. ಹ್ಮ್, ಮಾಡೋಣ ಹೇಳು ಈಗೇನು. ಅಯ್ಯೋ, ಎರಡು ಕುರಿ ತಂದೆಡ್ಕೆನೆ ನಮ್ದೇನು ಹೋಗಲ್ಲ, ಎರಡು ಕುರಿ ತಂದು ಪೂಜೆ ಮಾಡಕ್ಕಾಗುತ್ತೆ ಯಾವತ್ತನ ಒಂದ್ ದಿವಸ. ಹ್ಮ್, ಯಾವತ್ ಮಾಡೋದು? ಯಾವತ್ತು ನಾಳೆಕೆ ಮಾಡೋಣ ಹೇಳು.
ಹೌದಾ, ಸರಿ ಹಂಗಾರೆ ಕೊಡು ದುಡ್ಡ, ನಾನು ಹೋಗಿ ಕುರಿ ತಾಂಬತ್ತೀನಿ ಸಂತೆಗೆ ಹೋಗಿ ಎರಡ. ಇಲ್ಲಾಂದ್ರೆ ಇಲ್ಲೇ ಕುರಿ ಸಿದ್ಧ ಇದ್ದಾನಲ್ಲ ನಮ್ಮೂರಾಗೆ, ಅವನ್ ತಗೇನೆ ಒಂದೆರಡು ಪಟ್ಲಿ ಮರಿನ ಹಿಡ್ಕೊಂಬತ್ತೀನಿ. ಎರಡು ಪಟ್ಲಿ ಜೋಡ್ ಪಟ್ಲಿ ಕೊಯ್ದು ಪೂಜೆ ಮಾಡ್ಸಿರೆ ಮನೆ ಎಲ್ಲ ಶಾಂತವಾಗುತ್ತೆ. ಹಾಂ, ಅನ್ನ ಮೊಸರು ಎಲ್ಲ ಹಾಕ್ತಾರೆ ಪೂಜಾರಪ್ಪರು ಬಂದು ಅವಾಗ.
ಹೌದಾ? ಎಷ್ಟು ಎರಡು ಪಟ್ಲಿ ತರಕ್ಕೆ ದುಡ್ಡು?
ಎರಡು ಸಾವಿರ ಅಷ್ಟೇ ಕಣೆ. ಹಾಂ
ಹಾ, ಎರಡು ಪಟ್ಲಿಗೆ ಎರಡು ಸಾವಿರನಾ? ಹಾ, ಇಲ್ಲಿ ಯಾರಿಗೆ ಹೇಳ್ತಾ ಇದ್ಯಾ? ನನಗೇನು ಕುರಿಗಳು ಪಟ್ಲಿಗಳು ಎಷ್ಟು ಬೀಳ್ತಾವೆ ರೇಟು ಅಂಬದು ಗೊತ್ತಿಲ್ಲ ಅನ್ಕೊಂಡಿದ್ಯೇನು? ಹಾ, ಒಂದ ಐನೂರು ರೂಪಾಯಿ ಆರ್ನೂರು ರೂಪಾಯಿ ಕೊಟ್ಟರೆ ಸಿಗ್ತಾವೆ. ಒಂದ ಒಂದೂವರೆ ಸಾವಿರ ಕೊಡ್ತೀನಿ, ಹೆಚ್ಚು ಕಮ್ಮಿ ಮಾಡಿ ತಕೊಂಬ ಎರಡ. ಹಾ
ಏ ಇರ್ಲಿ, ಎರಡು ಸಾವಿರ ಕೊಡೆ, ಹೆಚ್ಚು ಕಮ್ಮಿ ಮಾಡ್ಬೇಕಂದ್ರೆ ಒಂದಿಷ್ಟು ಚೆನ್ನಾಗಿರವೆ ಥೋರನ ಅಂತಾನ. ಹ್ಞೂ, ಎರಡು ಸಾವಿರ ಕೊಡು.
ಕೊಡತ್ತೆ ಹೋಗ್ಲಿ. ಹಾ, ಎರಡ್ ಸಾವಿರನೇ ಕೊಡು, ಒಂದಿಷ್ಟು ಚೆನ್ನಾಗಿರವೆ ತಕೊಂಬರ್ಲಿ, ಮಾಡಕ್ಕಾಗುತ್ತೆ ಪೂಜೆನ. ನಾವು ನಾಳೆಕ್ಕೆ ಮಾರಮ್ಮನ ಪೂಜೆ ಮಾಡಿ ಎಡೆ ಹಾಕಿ ಅನ್ನ ಮೊಸರು ಹಾಕ್ಸೋಣ ಮನೆ ಸುತ್ತಾನ. ಅವಾಗ ಹಿಂಗೆ ಯಾವ ವಿಚಿತ್ರ ಶಬ್ದನೂ ಕೇಳಿಸಲ್ಲ. ಹ್ಞೂ ಸರಿ ಸರಿ ಕೊಡೋಣ ಹೇಳು. ಹ್ಞೂ, ನೀನು ಆಮೇಲೆ ಎಣ್ಣೆ ಪಣ್ಣೆ ಕುಡ್ದು ಅಲ್ಲೆಲ್ಲನ ಬಿದ್ಗಿದ್ದು ಉಲ್ಡಾಡಿಯ ಪಟ್ಲಿ ಹಿಡ್ಕೊಂಡು ಬಂದು ಬಿಡ್ಬೇಕು ಸೀದಾ ಮನೆಗೆ. ಎಣ್ಣೆ ಕುಡ್ದು ಮರ್ಯಾದೆ ತಗೋದ್ರೆ ಏನೂ ಇಲ್ಲ, ದುಡ್ಡೈತೆ ಅಂತ ಹೇಳಿ. ಹೆಂಗಿದ್ರೆ ಗೌರವಾಗಿ ಒಂದು ಚೆನ್ನಾಗಿರೋದ ಎಣ್ಣೆ ತಕೊಂಬಂದು ಮನೆಗೆ ಕುಡ್ದು ಮನೆಗೆ ಮನಿಕೆಬೇಕು ಅಷ್ಟೇನಿ. ಹ್ಮ್, ನಾವಿವಾಗ ಸಾಹುಕಾರ ಆಗಿದೀವಿ, ಅಲ್ಲಿ ಇಲ್ಲಿ ಬಿದ್ದೇನಾದ್ರೂ ಅವರು ಇವರು ಚೀತು ಅಂತ ನಾವು ಉಗಿಬೇಕಲ್ಲ. ಸೊ ಏನಿಲ್ಲ, ಮನೆ ಬಿಟ್ಟು ಓಡಿಸ್ಬಿಡ್ತೀನಿ ನಿನ್ನ. ಓ, ನೀನು ಅಲ್ಲೆಲ್ಲ ಕೆಲಸದಾಗಿದ್ದ ಕೆಲಸ ಮಾಡ್ಕೊಂಡಿದ್ದಲ್ಲ, ಅಲ್ಲಿಗೆ ಹೋಗ್ಬೇಕಾಗುತ್ತೆ ತಿರ್ಗಾನ. ಹುಷಾರು. ಹ್ಮ್, ನಾನು ಹೇಳೋ ಮಾತು ನೆನ್ಪಿಟ್ಕೊಂಡಿರು.
ಆಯ್ತು ಹೇಳಿ. ಅಯ್ಯೋ, ನನ್ಗೇನು ಗೊತ್ತಾಗಲ್ಲ ಅಂದ್ಕೊಂಡಿದ್ಯಾ? ನಾನೇನು ಮೊದ್ಲಿನಂಗೇನು ಎಣ್ಣೆ ಕುಡಿಯಲ್ಲ, ಏನೋ ಮೈ ನೋವಾದಾಗ ಕೈ ನೋವಾದಾಗ ಒಂದು ಸ್ವಲ್ಪ ಸಾಯಂಕಾಲ ಹೊತ್ನಾಗ ಕುಡ್ದು ಮನೆ ಕೆಮ್ತಿದ್ದೆ ಅಷ್ಟೇನೆ. ಹ್ಞೂ ಆಯ್ತು ಬಿಡು, ಇನ್ನೇನು ನಾವು ಕುರಿ ಕಡಿತೀವಲ್ಲ, ಹಾಂ ಕುರಿ ಕಡ್ದಾಗ ಒಂದಿಷ್ಟು ಚೆನ್ನಾಗಿರೋ ಎಣ್ಣೆ ತಂದು ಕುಡಿತೀನಿ ನಾನು, ನನ್ನ ಮಗ, ಹಾಂ ಸಾವುಕಾರರು ಎಲ್ಲರೂ ಬರ್ತಾರೆ, ಎಲ್ಲರಿಗೂ ಎಣ್ಣೆ ಕೊಡ್ತೀನಿ ನಾನು. ಹ್ಞೂ, ಎಲ್ಲರೂ ದೇವ್ರು ಮಾಡಿದಾಗ ಯಾತ ನನ್ನ ಮದುವೆ ಪದೇ ಆದಾಗ ಕೊಡ್ಸಾರಲ್ಲ ನನಗೂ, ಇವಾಗ ನಾನು ಎಲ್ಲರಿಗೂ ಎಣ್ಣೆ ಪಟ್ಟಿ ಕೊಡಿಸ್ತೀನಿ. ಹ್ಞೂ
ಆಹಾ, ನಿಮ್ಮ ಅಪ್ಪನ ಮನೆ ಆಸ್ತಿ ನೋಡು, ಎಲ್ಲಾರ್ಗೂ ಕೊಡ್ಸಕ್ಕೆ.
ಅಯ್ಯೋ ಹೋಗ್ಲಿ ಬಿಡೆ, ಅವರೆಲ್ಲ ನಮಗೆ ಕೊಡ್ಸಿಲ್ವಿ? ಹಾಂ ಆಯ್ತು, ಈಗ ಹೋಗಿ ಮರಗಿತ್ತಿ ತಾಂಬರೋಗ್ ಜಲ್ದು ಹೋಗಿ ಪಟ್ಲಿ ಮರಿಗಳ್ನ ಹಿಡ್ಕೊಂಬತ್ತೀನಿ ಎರಡ. ಹಾ
ತತ್ತೀನಿ, ಅಲ್ಲಿ ಮುಚ್ಚಿಗೆ ಸಾಕು. ಹ್ಮ್, ಬರೀ ಅಲ್ಲೇ ಕಾಣ್ತವೆ, ಬಾಯಿ ಬದಂಗಾಗುತ್ತೆ ನನಗೆ. ಗಂಗಿ, ಏನ್ ತಿಂಡಿ ಮಾಡಿದ್ಯಾ ನೀನು? ಅತ್ತೆ, ಇನ್ನೂ ಏನು ಮಾಡಿಲ್ಲ ಅತ್ತೆ, ಇವಾಗ ಮಾಡ್ಬೇಕು. ಇನ್ನೂ ಮಾಡಿಲ್ವಾ? ಅಯ್ಯೋ ರಾಮ, ಅಲ್ಲೇ ಎಂಟು ಗಂಟೆ ಆತೋ ಏನು, ಈಟತ್ತಿಂದಕ್ಕ ಇನ್ನ ತಿಂಡಿ ಮಾಡ್ದಲ್ಲ ಏನೇ ಮಾಡ್ತಿದ್ದೆ? ಹಾ ಅಯ್ಯೋ ಅತ್ತೆ, ನೆಲ ಎಲ್ಲ ಒರ್ಸ್ಕೆಂಬ ಅಂತ ಹೇಳಿದ್ರಲ್ಲ, ನೆಲ ಎಲ್ಲ ಒರ್ಸಿ ಮುಸ್ರೆ ಎಲ್ಲ ತೊಳ್ಕೊಂಡು ಇವಾಗ ತರಕಾರಿ ಎಲ್ಲ ಹಚ್ಕೊಂಡು ಮಾಡ್ತೀನಿ ಈಗ ತಿಂಡಿನ. ಹ್ಞೂ, ಏನ್ ಮಾಡೋಣ ಹೇಳ್ರಿ. ಇರು ಇರು ಬರ್ತೀನಿ, ನಿಮ್ಮ ಮಾಮನ್ಗೆ ಮೊದ್ಲು ದುಡ್ಡು ಕೊಟ್ಟು ಕಳ್ಸೋಣ, ಹಿಡ್ಕೊಂಬರ್ಲಿ ಪಟ್ಲಿಗಳ ಹೇಳ್ದ.
ಏನಮ್ಮ, ಎಲ್ಲಿ ನಿನ್ ಗಂಡ ಎಲ್ಗೋದ ಬುಸ್ ಬುಸ್ನಾಗ?
ಎದ್ದೇಸ್ಗೆ ಎದ್ದು ಎಲ್ಲ ಕೆರೆ ಕಡಿಕೋ ಎಲ್ಗೋ ಹೋಗಿರ್ಬೇಕೇನೋ ಮಾವ, ಇನ್ನ ಬಂದಿಲ್ಲ. ಅಲ್ಲೇ ಅಯ್ಯಪ್ಪ ಹೋಗಿ ಅಲ್ಲಿ ಒಂದ್ ಗಂಟೆ ಆತು, ಎಲ್ಗೋತೋ ಏನೋ.
ಹುಷಾರಮ್ಮ, ಹುಷಾರಾಗಿ ನೋಡ್ಕ್ಯ ಅವನ್ನ. ಈಗ ಹೆಂಗನು ಮಸ್ತಾಗಿ ದುಡ್ಡೈತೆ ಕೈಯಾಗೆ ಅಂತ ಹೇಳಿ ಎಣ್ಣೆ ಸರಿಯಾಗಿ ಕುಡ್ದು ಅಲ್ಲೆಲ್ಲ ನಾನು ತಟ್ಟಾಡ್ಕೊಂಡು ಬಿದ್ಗಿದ್ದೇನು ಚರಂಡಿ ಮಗಲಾಗ ಚರಂಡಿ ಹಾಕನ. ಹಾ
ಹಂಗೆಲ್ಲ ಏನೂ ಇಲ್ಲ ಬಿಡಿ ಮಾವ, ಆವಾಗ ಒಂದ್ ಸ್ವಲ್ಪ ಎಣ್ಣೆ ಕುಡ್ದು ಉಲ್ಡಾಡಾರು. ಮದ್ವೆ ಆದ್ಮೇಲೆ ಸರಿಯಾಗಿ ಬುದ್ಧಿ ಕಲ್ತ್ಕೊಂಡಿದಾರೆ. ಹ್ಮ್, ಕೂಲಿ ಹೋಗ್ತಿದ್ರಲ್ಲ, ಚೆನ್ನಾಗಿ ದುಡ್ಡು ಸಂಪಾದನೆ ಮಾಡೋದು ಎಷ್ಟು ಕಷ್ಟ ಐತೆ ಅಂತ ಅರ್ತ್ಕೊಂಡವ್ರಿ. ಹಾ, ಕುಡಿದ್ರು ಗೌರವವಾಗಿ ಮನೆಗೆ ಬರ್ತಾರೆ. ಹಾ ತಾಳಪ್ಪ, ತಕ ತಕೊಂಡೋಗಿ ಜಲ್ದು ಚೆನ್ನಾಗಿರವ ಹಿಡ್ಕೊಂಬ. ಎರಡ್ ಸಾವಿರ ರೂಪಾಯಿ ಐತಿ, ಹೆಚ್ಚಾಗಿರೋದ ವಾಪಸ್ ತಂದು ಕೊಡ್ಬೇಕು. ನಿನ್ ಜಾಬ್ನಾಗ ಏಳೇ ಬಿಡ್ಕೊಂಡ್ರೆ ಅಷ್ಟೇನೆ ನೋಡು.
ಅಯ್ಯೋ ಬಿಡೆ, ಇವಾಗೇನು ಸಾವುಕಾರ ಆಗಿದೀವಲ್ಲ, ಜೋಬ್ನಾಗ ನಾನು ಒಂದು ನೂರು ರೂಪಾಯಿ ಇಕ್ಕೆ ಮತ್ ಬೇಡವೆ? ಅಯ್ಯ ನೀನಂತೂ ಹೆಂಗಾಡ್ತೀಯಮ್ಮ ಹಂಗೇನು.
ನಿನ್ಗೆ ಯಾಕೆ ದುಡ್ಡು? ಹಾ, ನಿನ್ಗೆ ಯಾಕನ ಬೇಕು ಅಂದ್ರೆ ನಾನು ಕೇಳಿ ಇಸ್ಕಮೆಂತಿ, ಸುಮ್ಮನೆ ಹೋಗಿವಾಗ. ಹಾ
ಸರಿ ಕೊಡು ದುಡ್ಡ.
ಏ ಗಂಗಿ, ಏನ್ ಅಡ್ಗೆ ಮಾಡ್ತೀಯಾ? ಏ ಏನ್ ಮಾಡೋಣ ನೀವೇ ಹೇಳ್ರಿ. ಹೋಗಿ ಪಲಾವ್ ಮಾಡು, ಪಲಾವ್ ಮಾಡಿ ಮೊಸರು ಬಜ್ಜಿ ಮಾಡು. ಹಂಗ ಮೊಸರು ಬಜ್ಜಿ ಗಟ್ಟಿಯಾಗಿರ್ಬೇಕು. ಎಪ್ಪ ಹಾಕಿದ್ದ ರಾತ್ರಿ ಹಾಲ್ ತಂದು? ಇಲ್ಲ ಅತ್ತೆ, ಎಪ್ಪ ಹಾಕಕ್ ನೀವೆಲ್ಲಿ ಹೇಳಲಿಲ್ವಲ್ಲ? ಅಯ್ಯೋ, ಎಲ್ಲ ಹೇಳಕ್ಕಾಗುತ್ತೇನೆ, ಏಳ್ ಏಳ್ ಮಾಡಿಸ್ಬೇಕೆ? ಹಾ, ಮೊಸರು ಎಲ್ಲನ ಒಂದ್ ಲೀಟರ್ ತಂದಾಳು, ಎಲ್ಲ ಒಂದಿಷ್ಟು ಕಾಪಿ ಕಾಸಿ ಮಿಕ್ಕಿರೋದೆಲ್ಲನ ಎಪ್ಪ ಹಾಕ್ಬೇಕು. ಹ್ಮ್, ಏನ್ ಮಾಡಿದೆ ಒಂದ್ ಲೀಟರ್ ತಂದವಳು? ಹಾಲು ಇರ್ಲಿಲ್ವಲ್ಲತ್ತೆ, ಎಲ್ಲಿದ್ವು? ಕಾಪಿ ಕಾಸಕ್ಕೂ ನೀವು ಕುಡಿಯಕ್ಕೂ ಎಲ್ಲದಕ್ಕೂ ಖಾಲಿ ಆಗಿದ್ವು, ಇನ್ನೆಲ್ಲಿಂದ ಎಪ್ಪಾಕನ? ಇದ್ರೆ ಒಂದಿಷ್ಟು ಜಾಸ್ತಿ ಇದ್ರೆ ಎಪ್ಪ ಹಾಕ್ಬೋದಾಯ್ತು. ಒಂದ್ ಈಸೆ ಎಸಿದ್ವು ಅವನ್ನ ಬೆಕ್ಕು ಬೇರೆ ಬಂದಿತ್ತಾ, ಬೆಕ್ಕಿಗೆ ಹೋಯ್ತು ಸುಮ್ಮನೆ ಅದೇ. ಹಾ, ಒಂದ್ ಈಸಿನೇನ್ ಕಾಸದು ಅಂತಾನ. ಬೆಕ್ಕ? ಅಯ್ಯೋ ಬೆಕ್ಕಿಗೆ ಯಾಕೆ ಒಯ್ದಿ? ಅಯ್ಯ ಬೆಕ್ಕು ಸೇರ್ಕೊಂಡ್ರೆ ಮೈ ಮ್ಯಾಕೆಲ್ಲ ಬರ್ತಾವೆ ರಾತ್ರಿ ಹೊತ್ನಾಗ. ಹಾ ಅಯ್ಯೋ ಅತ್ತೆ ಇರ್ಲಿ ಬಿಡತ್ತೆ, ಇಷ್ಟು ದೊಡ್ಡ ಮನೆಗೆ ಇಲಿಗಳು ಸೇರ್ಕೊಂತವೆ. ಹ್ಮ್, ರಾತ್ರಿ ಎಲ್ಲ ಪತ್ರ ಬಿಡ್ತವೆ, ಬಟ್ಟೆನೆಲ್ಲ ಕಳೀತೇವೆ, ಅದಕ್ಕೆ ಒಂದ್ ಬೆಕ್ಕಿರ್ಲಿ ಅಂತ ಹೇಳಿ ಹಾಲು ಒಯ್ದಿದ್ದೆ ಅಷ್ಟೇನೆ. ಹ್ಮ್ ಸರಿ ಸರಿ ಹೋಗು, ಅಲ್ಲಿ ಯಾರ ಮನೆಗನಾದ್ರೂ ಗಟ್ಟಿ ಮೊಸರು ಇಸ್ಕೊಂಬ, ದುಡ್ಡು ಕೊಡ್ತೀನಿ. ಗಟ್ಟಿ ಮೊಸರು ತಂದು ಮೊಸರು ಬಜ್ಜಿ ಮಾಡು. ಇವತ್ತಿಂದ ನಾ ಒಂದೂವರೆ ಲೀಟ್ರ್ ತಾಂಬ, ರಾತ್ರಿ ಕೈಯಪ್ಪ ಹಾಕಕ್ ಒಂದ್ ಅರ್ಧ ಲೀಟ್ರ್ ಇರ್ಲಿ ಹಂಗ. ಹ್ಞೂ ಸರಿ ಆತತಿ, ಹಂಗೆ ಮಾಡ್ತೀನಿ ನೋಡು. ಇವಾಗ ಪಲಾವ್ ಮಾಡ್ಲಾ? ಎಲ್ಲ ಹಚ್ಚಿಕೊಂಡು ಪಲಾವ್ಗೆ ಹಾಕಿ ಒಲೆ ಮೇಲೆ ಕಿಕ್ಕಿ ಹೋಗಿ ಮೊಸರು ಇದ್ರೆ ಇಸ್ಕೊಂಬತ್ತೀನಿ ಗುಂಡಜ್ಜಿರ ಮನೆಗೋ, ಇಲ್ಲಾಂದ್ರೆ ಅಲ್ಲಿ ಯಾರ ಮನೆಗಾನಾದ್ರೂ ಕರಿಯಾರ ಮನೆಗೆ ಹೋಗಿ ಇಸ್ಕೊಂಬತ್ತೀನಿ ಹೇಳು. ಸರಿ ಆತ ಆತು ಹೋಗು. ಹಾಲುನು ಅಷ್ಟೇನೆ, ಒಂದೀಸು ನೀರು ಬೆರೆಸ್ಬಾರ್ದಂತೆ, ಮೊಸರುನಷ್ಟೇ ಗಟ್ಟಿ ಮೊಸರು ಇಸ್ಕೊಂಬ. ಹಾ, ನನಗೆ ಗಟ್ಟಿ ಮೊಸರು ಗುಂಡ್ರೇನೆ ಸಮಾಧಾನ ಆಗದು. ಗಟ್ಟಿ ಮೊಸರ ಅಲ್ಲತ್ತೆ, ಆ ಮನೆಗಿದ್ದಾಗ ಯಾರ ಮನೆಗೋ ಸಾರು ಇಸ್ಕೊಂಬತ್ತಿದ್ರಿ, ಯಾರ ಮನೆಗೋ ಮುದ್ದೆ ಇಸ್ಕೊಂಬಂದು ಉಂಬ್ತಿದ್ರಿ. ಈಗ ನೋಡಿದ್ರೆ ಗಟ್ಟಿ ಮೊಸರೇ ಬೇಕು, ಗಟ್ಟಿ ಹಾಲೇ ಬೇಕು ಅಂತಿದ್ದೀರಾ. ಹಾ, ಇದೇನತ್ತೆ ಇದು ಹಿಂಗೆ? ಇಲ್ಲಿಗೆ ಬಂದ ತಕ್ಷಣ ಎಲ್ಲ ಬದಲಾವಣೆ. ಹಂಗೆ ಕಣಿ, ಹಂಗೆ ಮತ್ತೀಗ ಯಾತು ಇರ್ಲಿಲ್ಲ, ಅದಕ್ಕೆ ಎಂತದ ಒಂದ್ ಸಾರ್ನಾಗೆ ಹೊಟ್ಟೆ ತುಂಬಿರ್ ಸಾಕು ಅಮ್ಮಂಗ ಆಗದವಾಗ. ಈಗ ನಾವ್ ಏನ್ ಅನ್ಕೊಂತೀವೋ, ಏನ್ ತಿನ್ಬೇಕು ಅನ್ಸುತ್ತೋ ಅದನ್ನ ತಿಂದ್ ಬಿಡ್ಬೇಕು. ಹಾ ಅಷ್ಟೇನಿ. ಹೋಗ್ ಹೋಗು, ಜಲ್ದ್ ಹೋಗಿ ಪಲಾವ್ಗೆಲ್ಲ ಹಚ್ಚಿಕ್ಕಿ ಒಲೆ ಮೇಲೆ ಕಿಕ್ಕಿ ಹೋಗಿ ಮೊಸರು ತಾಂಬರ್ಗ್ ಹೋಗಿ. ನಾನು ಸಣ್ಣ ಹೊತ್ತು ಮನೆ ಕೆಂತೀನಿ ಇಲ್ಲೇನಿ. ಹಾ, ರಾತ್ರಿ ಎಲ್ಲ ನಿದ್ದಿಲ್ಲ ನನಗೆ, ಅದೇ ಊದ್ ಕಾಟ ಅಂತಾನ. ಹಾ, ಅದೇನೇನ್ ವಿಚಿತ್ರ ಶಬ್ದನೋ ಏನ್ ಕತ್ಯೋ. ಸರಿ ಅತ್ತೆ, ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.